ಎಲ್ರಿಗೂ ನಮಸ್ಕಾರ. ಬಹಳಷ್ಟು ಜನ ಹೆಣ್ಣು ಮಕ್ಕಳು ನಮಗೆ ಮಂತ್ಲಿ ಪೀರಿಯಡ್ ಕರೆಕ್ಟಾಗಿ ಆಗೋದಿಲ್ಲ. ಟೂ ಟೂ ಮಂತಿಗೆ ಒಂದ್ಸಾರಿ, ತ್ರೀ ಮಂತಿಗೆ ಒಂದ್ಸಾರಿ, ಫೋರ್ಟಿ ಫೈವ್ ಡೇಸಿಗೆ ಒಂದ್ಸಲಿ, ಫೋರ್ ಮಂತಿಗೆ ಒಂದ್ಸಲಿ ಆಗುತ್ತೆ. ಆದ್ರೂ ಕೂಡ ನಮಗೆ ಕ್ಲಿಯರ್ ಆಗಿ ಆಗೋದಿಲ್ಲ. ನಮಗೆ ಒಂದು ದಿವಸ ಎರಡು ದಿವಸ ಸ್ವಲ್ಪ ಸ್ವಲ್ಪ ಹತ್ತುತ್ತೆ, ಆಮೇಲೆ ಹತ್ತೋದಿಲ್ಲ ಅಂತ ಬಹಳಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೂ ಕೂಡ ಅಬ್ಡಮನ್ ನಮ್ಗೆ ಫುಲ್ ಪೇನ್ ಆಗುತ್ತೆ, ಬ್ಯಾಕ್ ಪೇನ್ ಆಗುತ್ತೆ ಮತ್ತು ನಮಗೆ ಡೇಟ್ ಆದಾಗ ಬಹಳ ಸಿವಿಯರ್ ಆಗಿ ಪೇನ್ ಆಗುತ್ತೆ. ನಮ್ಗೆ ಊಟ ಮಾಡೋಕ್ಕೂ ಮನಸ್ಸಿರಲ್ಲ, ಕೆಲಸ ಮಾಡೋಕ್ಕೂ ಮನಸ್ಸಿರಲ್ಲ ಅಂತ ಅಂತ ಸಲ ಬಹಳಷ್ಟು ಜನ ಸಮಸ್ಯೆ ಬಳಲುತ್ತಾರೆ. ಸೊ ಇಂಥ ಸಮಸ್ಯೆ ಇದ್ದಾಗ ಇಂಥ ಎಲ್ಲಾ ಹೆಣ್ಣು ಮಕ್ಕಳಿಗಾಗಿ ಇದು ವಿಥೌಟ್ ಸೈಡ್ ಎಫೆಕ್ಟ್. ನಾವು ಒಂದು ಚಮಚ ಮೆಂತಿ ಬೀಜವನ್ನು ತಗೊಂಡು, ಒಂದು ಚಮಚ ಮೆಂತಿ ಬೀಜಗಳನ್ನು ತಗೊಂಡು ಒಂದು ಗ್ಲಾಸ್ ನೀರಿನಲ್ಲಿ ಹಾಕಿ ನೆನೆಯಲು ಬಿಡಿ. ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ಮೆಂತಿ ಬೀಜಗಳನ್ನು ಹಾಕಿ ನೆನೆಯಲು ಬಿಡಿ. ಹೋಲ್ ನೈಟ್ ರಾತ್ರಿಯನ್ನು ಹಾಕಿ ನೆನೆಯಲು ಬಿಡಿ. ಬಿಟ್ಟಿದ ನಂತರ ರಾತ್ರಿ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ಮೆಂತಿ ಬೀಜಗಳನ್ನು ಹಾಕಿ ನೆನಕೆ ಇಟ್ಟು ಬಿಟ್ಬಿಡಿ. ಬಿಟ್ಟ ನಂತರ ಬೆಳಗ್ಗೆ ಎದ್ದ ತಕ್ಷಣ ನೀವು ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಮೆಂತಿ ಬೀಜಗಳನ್ನು ಸಪ್ರೇಟ್ ಮಾಡಿ ನೀವು ಮೆಂತಿ ಬೀಜ ನೆನಕಿರುವ ನೀರನ್ನ ನೀವು ಸೇವಿಸ್ತಾ ಬಂದಲ್ಲಿ, ಮೆಂತಿ ಬೀಜ ನೆನಕಿರುವ ನೀರನ್ನ ನೀವು ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸ್ತಾ ಬಂದಲ್ಲಿ, ಒಂದು ತಿಂಗಳಿಂದ ಎರಡು ತಿಂಗಳು ನೀವು ಸೇವಿಸ್ತಾ ಬಂದಲ್ಲಿ ನಿಮಗೆ ಮಂತ್ಲಿ ಡೇಟ್ ಕ್ಲಿಯರ್ ಆಗುತ್ತೆ. ನಿಮಗೆ ಯಾವ ಡೇಟ್ ಇದೆಯೋ twenty eight for example twenty eight ಡೇಸ್ಗೆ ಇದ್ರೆ ನೀವು ಟ್ವೆಂಟಿ ಏಟ್ ಡೇಸ್ಗೆ ಆಗುತ್ತೆ ಇರುತ್ತೆ, ಥರ್ಟಿ ಡೇಸ್ಗೆ ಥರ್ಟಿ ಡೇಸ್ಗೆ ಆಗುತ್ತೆ, ತರ್ಟಿ ಫೋರ್ ಡೇಸ್ಗೆ ತರ್ಟಿ ಫೋರ್ ಡೇಸ್ಗೆ ಆಗ್ತಾ ಇರುತ್ತೆ, ತರ್ಟಿ ಫೈವ್ ಡೇಸ್ ಇದೆ ತರ್ಟಿ ಫೈವ್ ಡೇಸ್ಗೆ ಆಗ್ತಾ ಇರುತ್ತೆ. ಸೊ ಪ್ರತಿ ಮಂತ್ ನಿಮಗೆ ಕ್ಲಿಯರ್ ಆಗಿ ಆಗ್ತಾ ಹೋಗುತ್ತೆ. ಮಂತ್ಲಿ ಡೇಟ್ ಕ್ಲಿಯರ್ ಆಗುತ್ತೆ ಮತ್ತು ಮಂತ್ಲಿ ಡೇಟ್ ಪ್ರತಿ ಯಾವ ಡೇಟ್ ಇದೆ ಅದೇ ಡೇಟಿಗೆ ಬರ್ತಾ ಹೋಗುತ್ತೆ. ನೀವು ಮೆಂತಿ ಬೀಜಗಳ ನೀರನ್ನ ನೀವು ರಾತ್ರಿ ನೆನೆಹಾಕಿ ಡೈಲಿ ಬೆಳಗ್ಗೆ ಎದ್ದು ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸ್ತಾ ಬಂದಲ್ಲಿ ನಿಮಗೆ ಮಂತ್ಲಿ ಡೇಟ್ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಮತ್ತು ಪ್ರತಿ ತಿಂಗಳು ಕರೆಕ್ಟಾಗಿ ಬರುತ್ತೆ ಮತ್ತು ಅಬ್ಡೌನ್ ಪೇನ್ ಕೂಡ ಆಗೋದಿಲ್ಲ ಮತ್ತು ಬ್ಯಾಕ್ ಪೇನ್ ಕೂಡ ಆಗೋದಿಲ್ಲ. ಇದು ಒಂದನೇ ಮೆಥಡ್. ಇನ್ನು ಎರಡನೇ ಮೆಥಡ್, ನಾವು ನಮಗೆ ಇದು ರಾತ್ರಿ ನೆನೆಹಾಕಿ ಬೆಳಗ್ಗೆ ಕುಡಿಯೋಕೆ ಆಗಲ್ಲ ಅಂತ ಬಹಳಷ್ಟು ಯಾವುದೋ ಒಂದು ರೀಸನ್ ಇಂದಾಗ ಆಗಲ್ಲ ಅಂತಂದಾಗ ಎರಡನೇ ಮೆಥಡ್, ನೀವು ಒಂದು ಗ್ಲಾಸ್ ನೀರಿನಲ್ಲಿ ನೀವು ಒಂದು ಗ್ಲಾಸ್ ನೀರಲ್ಲಿ ಒಂದು ಚಮಚ ಅಜ್ವೈನನ್ನು ಹಾಕಿ, ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ಅಜ್ವೈನನ್ನು ಹಾಕಿ ಚೆನ್ನಾಗಿ ಕಷಾಯ ಅಂತ ಮಾಡಿ, ಚೆನ್ನಾಗಿ ಸ್ಲೋ ಫ್ಲೇಮ್ ಚೆನ್ನಾಗಿ ಕುದಿಸಿ. ಚೆನ್ನಾಗಿ ಕುದಿಸಿದ ನಂತರ ಒಂದು ಗ್ಲಾಸ್ ನೀರನ್ನ ಅರ್ಧ ಗ್ಲಾಸ್ ಆದ ನಂತರ ನೀವು ಸ್ವಲ್ಪ ಆರಿದ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ಡೈಲಿ ನೈಟ್ ಊಟದ ನಂತರ ನೀವು ಹಳ್ಳಗಾಗಿ ಸ್ಲೋ ಆಗಿ ಸ್ಟೇ ಸ್ಲೋ ಸ್ಲೋ ಆಗಿ ನೀವು ಸೇವಿಸುತ್ತ ಬಂದಲ್ಲಿ, ಸಿಪ್ ಬೈ ಸಿಪ್ ನೀವು ಸೇವಿಸುತ್ತಾ ಬಂದಲ್ಲಿ ಡೈಲಿ ನೈಟ್ ಒಂದು ತಿಂಗಳಿಂದ ಎರಡು ತಿಂಗಳವರೆಗೂ ಸೇವಿಸುತ್ತಾ ಬಂದಲ್ಲಿ ಒಂದು ಗ್ಲಾಸ್ ನೀರು ಮತ್ತು ಒಂದು ಚಮಚ ಅಜ್ವೈನ್ ಇವೆರಡನ್ನ ಚೆನ್ನಾಗಿ ಕುದಿಸಿ, ಲೋ ಫ್ಲೇಮ್ ಚೆನ್ನಾಗಿ ಕುದಿಸಿ, ಒಂದು ಗ್ಲಾಸ್ ನೀರನ್ನ ಅರ್ಧ ಗ್ಲಾಸ್ ಆಗುವವರೆಗೂ ಚೆನ್ನಾಗಿ ಕುದಿಸಿ, ಕುದಿಸಿದ ನಂತರ ಆರಿದ ನಂತರ ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ಡೈಲಿ ನೈಟ್ ಊಟದ ನಂತರ ಈ ಅಜ್ವಾದ ಕಷಾಯವನ್ನು ನೀವು ಸೇವಿಸುತ್ತಾ ಬಂದಲ್ಲಿ ಒಂದು ತಿಂಗಳಿಂದ ಎರಡು ತಿಂಗಳು ನೀವು ಸೇವಿಸುತ್ತಾ ಬಂದಲ್ಲಿ ನಿಮಗೆ ಮಂತ್ಲಿ ಡೇಟ್ ಕ್ಲಿಯರ್ ಆಗುತ್ತೆ ಮತ್ತು ಮಂತ್ಲಿ ಡೇಟ್ ಯಾವ ಡೇಟ್ ಇದ್ದು ಆ ಡೇಟಿಗೆ ಬರ್ತಾ ಹೋಗುತ್ತೆ. Twenty eight days, thirty days, thirty four days, thirty five ಡೇಸ್ಗಿದ್ದ ಆ ಡೇಟಿಗೆ ಕರೆಕ್ಟಾಗಿ ಆಗ್ತಾ ಹೋಗುತ್ತೆ ಮತ್ತು ಆದಾಗ ಕ್ಲಿಯರ್ ಆಗುತ್ತೆ ಮತ್ತು ಅಪ್ಡೌನ್ ಪೇನ್ ಆಗೋದಿಲ್ಲ ಮತ್ತು ಬ್ಯಾಕ್ ಪೇನ್ ಆಗೋದಿಲ್ಲ, ಸಿವಿಯರ್ ಆಗಿ ನಾಸಿಯಾ ಸೆನ್ಸೇಷನ್ ಆಗು ಅಪ್ಡೌನ್ ಪೇನ್, ಕ್ರಾಂಪ್ಸ್ ಇವು ಏನೂ ಆಗೋದಿಲ್ಲ. ನಿಮ್ಮ ಹೆಣ್ಣು ಮಕ್ಕಳ ಮಂತ್ಲಿ ಡೇಟ್ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನಿಮಗೆ ನೀವು ಈ ಎರಡರಲ್ಲಿ ಯಾವುದರ ಒಂದು ಮೆಥಡ್ ಅನ್ನು ನೀವು ಸೇವಿಸ್ತಾ ಬಂದಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಂತ್ಲಿ ಡೇಟಿನ ಸಮಸ್ಯೆ ಸಂಪೂರ್ಣ ಹೊರಟೋಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.